ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟು ಮತ್ತೆ ನಮ್ಮ ಮುಲ್ಬಾಗಲ್ ತಾಲೂಕಿನ ಕೆ ಪಿ ಸಿ ಸಿ ಇದರಿಂದ ನಮ್ಮ ಗುಜ್ನಳ್ಳಿ ಮಂಜಣ್ಣಗೆ ಬಂದು ಸನ್ಮಾನ ಮಾಡಿ ಅವ್ರಿಗೆ ಹುಟ್ಟಿದ ಹಬ್ಬದಕ್ಕೆ ಇನ್ನೂ ನೂರು ವರ್ಷ ಇದೇ ತರ ಆರೋಗ್ಯವಾಗಿರ್ಬೇಕು, ಚೆನ್ನಾಗಿ ಬೆಳಿಬೇಕಂತೇಳಿ ನಾವು ನಮ್ಮ K P C C labour ಸೆಲ್ಲಿಂದ ಅವ್ರಿಗೆ ಧನ್ಯವಾದಗಳನ್ನು ಇದು ಮಾಡ್ತಾ ಇದ್ದೀವಿ.
ನನ್ನ ಹೆಸರು ಸುಬ್ರಹ್ಮಣಿ, ನಿಟ್ನೇಮ್ ಸಿ ಎಂ ಅಂತ. ನಾವು ಕೋಡಮಲೆ ಪಂಚಾಯತಿ ಹಾಗೂ ಮುಡಿನೂರು ಪಂಚಾಯತಿ ವತಿಯಿಂದ ಹಾಗೂ ಮುಳಬಾಗಲು ತಾಲೂಕು ಕೆಪಿಸಿಸಿ ಕಾರ್ಮಿಕರ ವಿಭಾಗದ ವತಿಯಿಂದ ಈ ಒಂದು ದಿವಸ ನಮ್ಮ ಗೋಲ್ಡನ್ ಸ್ಟಾರ್ ಮಂಜಣ್ಣ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತಾ, ಇದೇ ರೀತಿ ನಮ್ಮ ಮುಳಬಾಗಲು ತಾಲೂಕಿನಲ್ಲಿ ನಮ್ಮ ಕಾಂಗ್ರೆಸ್ ನಾಯಕರಿಗೆ ಎಲ್ಲರಿಗೂ ಹುಟ್ಟುಹಬ್ಬದ ಶುಭಾಶಯಗಳನ್ನು ನಾವು ಪದೇ ಪದೇ ಮಾಡ್ತೀವಿ ಅಂತ, ಅವರು ನಮ್ಗೆ ಮುಂದಿನ ಒಂದು ದಾರಿ ದೀಪ ತೋರಿಸ್ತಾರಂತ ಮಾನ್ಯ ನೀಲಕಂಠ ಸರ್ ಅವ್ರಿಗೂ ಎಲ್ಲರಿಗೂ ನನ್ನ ಅಭಿನಂದನೆ ತಿಳಿಸುತ್ತಿದ್ದೇನೆ.